ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ರೈತರಿಗೆ ಮಾರಕವಾಗಿರುವಂತಹ ನಕಲಿ ಬೀಜ ಮಾರಾಟ ದಂಧೆ ವ್ಯಾಪಕವಾಗಿದ್ದು, ಈ ಹಿನ್ನೆಲೆಯಲ್ಲಿ ನೊಂದ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಕಲಿ ಭತ್ತದ ಬೀಜಗಳನ್ನ ಮಾರಾಟ ಮಾಡ್ತಾ ಇರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ನಷ್ಟ ಅನುಭವಿಸಿದ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಆಗ್ರಹಿಸಿ ರೈತ ಸಂಘ ಹಾಗೂ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಮಾನ್ವಿ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಜಮಾಯಿಸಿದಂತಹ ರೈತರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಪ್ರತಿಭಟನೆಯಲ್ಲಿ ಮಾತನಾಡಿದಂತಹ ರೈತ ಮುಖಂಡರು, ಕೆಲವು ವ್ಯಾಪಾರಿಗಳು ರೈತರನ್ನ ವಂಚಿಸಿ ನಕಲಿ ಬೀಜಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ ಎಂದು ಆರೋಪಿಸಿದರು. ಬಿತ್ತನೆ ಮಾರಾಟ ನಂತರ ಬೆಳೆ ಸರಿಯಾಗಿ ಬಾರದೆ ರೈತರು ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸ್ತಾ ಇದ್ದಾರೆ. ಚೀಕಲಪರ್ವಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಬಿತ್ತನೆ ಮಾಡಿದಂತಹ ಬೀಜ BP2 ತಳಿಯ ನಕಲಿ ಬೀಜಗಳಿಂದಾಗಿ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ ಅಂತ ದೂರಿದ್ರು. ಈ ಕುರಿತು ಅಧಿಕಾರಿಗಳಿಗೆ ತಿಳಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ರೈತರು ತಮ್ಮ ಅಸಮಾಧಾನ ಹೊರಹಾಕಿದ್ರು. ರೈತ ಮುಖಂಡ ಜಾವೀದ್ ಖಾನ್ ಮಾತನಾಡಿ, ನಕಲಿ ಬೀಜಗಳಿಂದಾಗಿ ರೈತರು ಆತ್ಮಹತ್ಯೆಯ ದಾರಿ ಹಿಡಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ರೈತರಿಗೆ ನೆರವಿಗೆ, ಅಂದ್ರೆ ರೈತರ ನೆರವಿಗೆ ಧಾವಿಸಬೇಕು. ನಕಲಿ ಬೀಜ ಮಾರಾಟ ಮಾಡುವವರನ್ನ ಬಂಧಿಸಿ ರೈತರಿಗೆ ಪರಿಹಾರ ನೀಡಬೇಕು ಅಂತ ಆಗ್ರಹಿಸಿದರು. ಅಲ್ಲದೆ ಮಾನ್ವಿ ಶಾಸಕರು ಮತ್ತು ಸಚಿವರು ರೈತರ ಪರವಾಗಿ ನಿಲ್ತಾ ಇಲ್ಲ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ರೈತರ ಸಂಕಷ್ಟಕ್ಕೆ ಸ್ಪಂದಿಸುವಂತೆ ಒತ್ತಾಯಿಸಿದರು. ರೈತರ ಪ್ರತಿಭಟನೆಗೆ ಬೆಂಬಲ ವ್ಯಕ್ತಪಡಿಸಿದ ದಲಿತ ಸಂಘಟನೆಯ ಮುಖಂಡರು ರೈತ ಸಮಸ್ಯೆಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ತಕ್ಷಣವೇ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಕೂಡ ಒತ್ತಾಯಿಸಿದರು. ಅಧಿಕಾರಿಗಳ ನಿರ್ಲಕ್ಷ್ಯ ಖಂಡನೀಯ, ಕೂಡಲೇ ಪರಿಹಾರ ನೀಡಬೇಕು, ರೈತರ ಹಿತ ಕಾಪಾಡಲು ಸರ್ಕಾರ ಬದ್ಧವಾಗಬೇಕು ಎಂದು ಹೇಳಿದರು. ರೈತರ ಸಮಸ್ಯೆಗಳನ್ನು ಆಲಿಸಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದರು.
ರೈತರದು ಲಕ್ಷ ಭೂಮಿಗಳಲ್ಲೆಲ್ಲ ಬಿತ್ತನೆ ಬೀಜ ಮತ್ತು ಕವಳೆ ಕಳಪೆ ಮಟ್ಟದಲ್ಲಿ ಅವರಿಗೆ ಎಲ್ಲ ಕೊಟ್ಟಿರೋ ಬಗ್ಗೆ ಇವತ್ತು ನಾವೇನು ಪ್ರತಿಭಟನೆ ಇಟ್ಟಿದ್ದೀವಿ.
ಬಂದಿದ್ದೇವೆ.
ಇವತ್ತು ಮಾನ್ವಿಯಲ್ಲಿ ಇದು ಮಾತ್ರ, ನಮ್ಮ ಮಾನ್ವಿಯಲ್ಲಿ ಇದೊಂದು ಸಮಸ್ಯೆ ಅಂತಲ್ಲ, ಪ್ರತಿ 6 ತಿಂಗಳಿಗೆ ಒಂದ್ ಟೈಮ್ ನೋಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚಿತವಾಗಿ ಇದೇ ತರ ಯಾರೋ ಒಬ್ಬ ಪರಶುರಾಮನ್ನವರು ಸುಮಾರು ಕೋಟಿ ರೂಪಾಯಿ ರೈತರದು ಕವಳೆ ದುಡ್ಡನ್ನು ಹಾಕೊಂಡು ಹೋಗಿದ್ದಾರೆ.
ಹರಿವು ಇಲ್ಲದೆ ಇವತ್ತು ಇಂಥ ಕಳಪೆ ಬೀಜಗಳನ್ನ ಕೊಟ್ಟು ಇವರು ಮೋಸ ಮಾಡಿದ್ದು ಒಂದಾದ್ರೆ, ಮತ್ತು ಕಳಪೆ ಮಟ್ಟದ ಗೊಬ್ಬರ ಮತ್ತು ಎಣ್ಣೆಗಳನ್ನು ಕೊಟ್ಟು ಮೋಸ ಮಾಡುವಂತ ಎರಡನೇ ಮೋಸ ಆದ್ರೆ, ಮತ್ತು ಈ ತೂಕದಲ್ಲಿ ಇಳುವರಿ ಬರೋದಿಲ್ಲ, ಈ ಬೆಳೆ ಸರಿಗಿಲ್ಲ ಅಂತೇಳಿ ಇವರೇನು ಮಾರಾಟಗಾರರೇನು ವ್ಯಾಪಾರಸ್ಥರು ಇದಾರಲ್ಲ,
ರೋಗ ಬಾಧೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸ್ವಾಮಿ, ನೀವು ಕೊಟ್ಟಂತ ನೀಲಕಂಠೇಶ್ವರ BP2 ಬೀಜಕ್ಕಷ್ಟೇ ಅಕ್ಟೋಬರ್ ಸೆಪ್ಟೆಂಬರ್ ಅಲ್ಲಿ ಸಪ್ರೇಟ್ ಆಗಿ ಮಳೆ ಬರಕ ಮಳೆರಾಯ ಏನು ನಿಮ್ಮ ಅಪ್ಪನ ಮನೆಯಿಂದ ಬಂದಿಲ್ಲ. ಯಾಕಂದ್ರೆ ಎಲ್ಲ ಬೆಳೆಗಳಿಗೆ ಮಳೆ ಆಗ್ಬೇಕು. ನೀಲಕಂಠೇಶ್ವರ ಸೀಡ್ಸ್ ಮಾತ್ರ ಇಳುವರಿ ಬಂದಿಲ್ಲ, ಅದನ್ ಬಿಟ್ಟು ಎಲ್ಲ ಬೆಳೆಗಳ ಇಳುವರಿ ಚೆನ್ನಾಗಿ ಬಂದಿದೆ. ನೀವು ಕೊಟ್ಟಂತ ನೀಲಕಂಠೇಶ್ವರ ಇಳುವರಿ ತುಂಬಾ ಕಡಿಮೆ ಬಂದಿದೆ. ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಅವಕಾಶವನ್ನು ತಾಲೂಕಾಡಳಿತ ಕೃಷಿ ಇಲಾಖೆಯ ಅಧಿಕಾರಿಗಳಾದಂತ ಗುರುನಾಥ್ ಏಡಿ ಸರ್ ಅವರು ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ರೈತರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ.
ಎಲ್ಲಿವರೆಗೆ ಹೋರಾಟ? ಎತ್ತಕ್ಕಾಗಿ ಹೋರಾಟ? ಬೇಕೇ ಬೇಕು. ನಕಲಿ ಬೀಜ ಕೊಟ್ಟು ರೈತರಿಗೆ ವಂಚನೆ ಮಾಡ್ತಿರುವ ಭ್ರಷ್ಟಾಧಿಕಾರಿಗಳಿಗೆ.
ಪ್ಲೇ ಕರೋ.